ಇಲ್ಲಿನ ಮಹಿಳಾ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಆರೋಗ್ಯ ಇಲಾಖೆಯ ಕಟ್ಟಡ ಕಾಮಗಾರಿಯಿಂದ ಬರುತ್ತಿರುವ ಧೂಳಿನ ಸಮಸ್ಯೆಯ ವಿರುದ್ಧ ವಿದ್ಯಾರ್ಥಿನಿಯರು ತರಗತಿ ತೊರೆದು ರಸ್ತೆಯಲ್ಲಿ ಕುಳಿತು ಪ್ರತಿಭಟಿಸಿದ ವಿದ್ಯಮಾನ ಸೋಮವಾರ ನಡೆದಿದೆ.
ಕಾಲೇಜು ಸಂಪರ್ಕ ರಸ್ತೆಯಲ್ಲಿ ನೂರಾರು ವಿದ್ಯಾರ್ಥಿನಿಯರು ಧರಣಿ ಕುಳಿತು ತಮಗಾಗುತ್ತಿರುವ ಅನ್ಯಾಯದ ವಿರುದ್ಧ ಘೋಷಣೆ ಕೂಗಿದ್ರು. ನ್ಯಾಯ ಸಿಗದಿದ್ರೆ ರಸ್ತೆ ಬಿಟ್ಟು ತೆರಳುವುದಿಲ್ಲ ಎಂದ್ರು. ಸಮಸ್ಯೆಯ ಬಗ್ಗೆ ವಿದ್ಯಾರ್ಥಿನಿಯರಾದ ಚೈತನ್ಯ, ಭೂಮಿಕಾ, ಅರ್ಚನಾ ಮೊದಲಾದವರು ಮಾತನಾಡಿದ್ದಾರೆ.
ನಮಗೆ ಇಲ್ಲಿ ಬಿಸಿಲಿನಿಂದ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ನಾವು ಬರುವ ಮುಂಚೆವೇ ಹೇಳ್ತಿದ್ರು, ಇದು ನಮಗೆ ಮಾಡಿಕೊಡ್ತಾರೆ, ಕಾಲೇಜ್ ಮಾಡಿಕೊಡ್ತಾರೆ ಅಂತ. ಇನ್ನೂ ಸಹ ಅಲ್ಲಿ ಆಗ್ಲಿಲ್ಲ. ನಾವು ಹೇಗೆ ಹೇಗೆ ಕುತ್ಕೊಳ್ಳುದು? ಇಲ್ಲಿ ಡೈಲಿಸಿಸ್ ವಾಸನೆಯಿಂದಾಗಿ ಎಷ್ಟೋ ಜನರು ಆಸ್ಪತ್ರೆಗೆ ಸೇರ್ಬೇಕು. ದಿವಾಸಲ ನಮ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ? ನಮಗೆ ಅದುವೇ ಕೆಲಸವ ಅಂತ ಎಲ್ಲ ಹೇಳುದಿಲ್ವಾ? ಹಾಗೆ ಅಲ್ಲ, ಮಕ್ಕಳೆಲ್ಲರೂ ಬೀಳ್ತಾರೆ ದಿವಾಸಲು.
ಇನ್ನು ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಎಲ್ಲ ತಲೆ ತಿರುಗಿ ಬೀಳ್ತಾರೆ ಸರ್, ಬಿಸಿಲಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಲ್ಲಿ.
ಹೌದು, ತಲೆಗೆ ಬೀಳ್ತಾರೆ, ಆಗುದಿಲ್ಲ.
ಮಾಹಿತಿ ಪಡೆದ ಶಾಸಕ ಅಶೋಕ್ ಕುಮಾರ್ ರೈ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ನೀವು ಪ್ರತಿಭಟನೆ ಮಾಡುವುದು ಸರಿಯಲ್ಲ, ನಿಮಗೆ ಹೊಸ ಕಟ್ಟಡಕ್ಕೆ ಅನುದಾನ ಕೊಡಿಸಿರುವುದು ನಾನೇ, ತರಗತಿಗೆ ಹೋಗಿ ಎಂದ್ರು. ಸಮಸ್ಯೆಯನ್ನ ನನ್ನ ಗಮನಕ್ಕೆ ಏಕೆ ತಂದಿಲ್ಲ ಎಂದು ಪ್ರಾಂಶುಪಾಲರು ಉಪನ್ಯಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ವಿದ್ಯಾರ್ಥಿ ಕ್ಷೇಮ ಪಾಲನಾ ಅಧಿಕಾರಿ ಐವನ್ ಫ್ರಾನ್ಸಿಸ್ ಲೋಬೋ ಅವರು ಶಾಸಕರಿಗೆ ಧೂಳಿನಿಂದ ವಿದ್ಯಾರ್ಥಿನಿಯರು ಆಸ್ಪತ್ರೆಗೆ ಸೇರಬೇಕಾದ ಪರಿಸ್ಥಿತಿ ಬಗ್ಗೆ ವಿವರಿಸಲು ಮುಂದಾದಾಗ ಶಾಸಕರು ಅವರನ್ನ ಗದರಿಸಿದ್ದಾರೆ. ಇನ್ನು ಮಹಿಳಾ ಕಾಲೇಜಿಗೆ ಇರುವ ಕಟ್ಟಡದ ಒಂದು ಭಾಗದಲ್ಲಿ ಆಸ್ಪತ್ರೆಗೆ ಸಂಬಂಧಿಸಿದಂತೆ ಡಯಾಲಿಸಿಸ್ ಸೆಂಟರ್ ಸ್ಥಾಪನೆಗೆ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಯುತ್ತಿದೆ. ಕಳೆದ ಕೆಲ ತಿಂಗಳಿನಿಂದ ಈ ಕೆಲಸ ಪ್ರಗತಿಯಲ್ಲಿದ್ದು, ಕಾಮಗಾರಿಯಿಂದ ಧೂಳು ತರಗತಿ ಕೊಠಡಿಯೊಳಗೆ ಬರುತ್ತಿದ್ದು, ಇದರಿಂದ ವಿದ್ಯಾರ್ಥಿನಿಯರು ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ನಮಗೆ ಉಸಿರಾಟ ಸಮಸ್ಯೆ ಉಂಟಾಗಿದೆ ಎಂದು ಪ್ರತಿಭಟನಾ ನಿರತ ವಿದ್ಯಾರ್ಥಿನಿಯರು ಶಾಸಕರ ಗಮನಕ್ಕೆ ತಂದರು. ಈ ಬಗ್ಗೆ ನನ್ನ ಗಮನಕ್ಕೆ ನೀವು ತರಬೇಕಿತ್ತು, ಕಾಲೇಜಿನವರು ತಂದಿಲ್ಲ ಎಂದು ಶಾಸಕರು ಹೇಳಿದಾಗ ನಾವು ಮನವಿ ಕೊಟ್ಟಿದ್ದೇವೆ ಎಂದು ವಿದ್ಯಾರ್ಥಿನಿಯರು ಉತ್ತರಿಸಿದ್ದಾರೆ.
ಕನಿಷ್ಠ ಪ್ರಿನ್ಸಿಪಾಲ್ ಬಂದು ಹೇಳಬೇಕಲ್ಲ, ಸರ್ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ಥರ ಡಸ್ಟ್ ಬೀಳ್ತಾ ಇದೆ, ಈ ಥರ ನಮಗೆ ತೊಂದರೆ ಆಗ್ತದೆ ಮಕ್ಕಳಿಗೆ. ಅಲ್ಲ, ನೀವಾದರೂ ಒಂದು ನನ್ನ ಹತ್ರ ನಾನು ಇಲ್ಲಿ ಹತ್ರ ಇದ್ದೀನಿ, ಸೋಮವಾರ ಕೊಡ್ಬೋದು, ಬಸ್ ಇಲ್ಲ ಅಂತ ಬರ್ತೇನೆ, ಆದ್ರೂ ಒಂದು ಕೊಡ್ಬೋದು ಸರ್, ನಮಗೆ ತೊಂದರೆ ಆಗ್ತದೆ, ನಾನು ಖಂಡಿತ ಅದಕ್ಕೆ ಅಟೆಂಡ್. ನಮಗೆ ಗೊತ್ತೇ ಇಲ್ಲ. ನೀವು ಏಕಾಏಕಿ ಬಂದು ರಸ್ತೆಯಲ್ಲಿ ಕೂತ್ರೆ ಏನು ಕಾನೂನು ಕ್ರಮಗಳು ಹೇಗಾಗ್ತದೆ ಅಲ್ವಾ? ನೀವು ಹೇಳಿ ನಾವು ಮಾಡದಿದ್ದರೆ ಅಫ್ಕೋರ್ಸ್ ನಮ್ಮ ಪ್ರಾಬ್ಲಮ್ ಅಂತ ನಾವು ತಿಳ್ಕೊಳ್ತೀವಿ. ನೀವು ಹೇಳದಿದ್ರೆ ನಾನು ಕೂಡಲೇ ಜನ ಕಳಿಸಿ ಅದನ್ನು ಕ್ಲೀನ್ ಮಾಡುವಂಥ ಕೆಲಸ, ರಾತ್ರಿ ಅದನ್ನು ಕೆಲಸ ಮಾಡಿಸುವಂಥ ಕೆಲಸ, ಇದೇ ಕೆಲಸವನ್ನು ನಾವು ಮುಂದೆ ಮಾಡ್ತಾ ಇದ್ವಿ. You are educated, you tell me any problem, you tell me. ಬೇರೆ ಏನು ನಾವು, ನೀವು ಬಡವರೇ, ನಾವೇ ಬಡವರಾಗಿರ್ತೇವೆ.
ಅದಕ್ಕೆ ಹೇಳಬೇಕಿತ್ತು ನೀವು ಅಂತ ನಾನು ಹೇಳುದು. ನಿಮಗೂ ಸರಿ ಮಾಡಿ ಕೊಡ್ತಾ ಇದ್ದೆ, ಅವರಿಗೆ ಸರಿ ಮಾಡಿ ಕೊಡ್ತಾ ಇದ್ದೆ. ನೀವು ಮೊದಲೇ ಹೇಳ್ತಾ ಇದ್ರೆ, ಸರ್ ಇಲ್ಲಿ ಡಸ್ಟ್ ಬರ್ತಾ ಇದೆ, ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಈ ತರ ಇದ್ರೆ ನೀವು ಮೊದಲೇ ಹೇಳ್ತಾ ಇದ್ರೆ ಈ
ವ್ಯಕ್ತಪಡಿಸಿದ್ರು. ಇದಕ್ಕೆ ಉತ್ತರಿಸಿದ ಶಾಸಕ ಅಶೋಕ್ ಕುಮಾರ್ ರೈ, ಮುಂದಿನ 45 ದಿನಗಳಲ್ಲಿ ಹೊಸ ಕಟ್ಟಡ ಉದ್ಘಾಟನೆ ಆಗಲಿದೆ, ಈಗ ಇರುವ ಧೂಳಿನ ಸಮಸ್ಯೆಯನ್ನ ಪರಿಹರಿಸುತ್ತೇನೆ ಎಂದರು. ಹೊಸ ಕಟ್ಟಡ ಉದ್ಘಾಟನೆ ಆಗುವುದು ಸತ್ಯವೇ ಹೇಳಿ ಸರ್ ಎಂದು ಶಾಸಕರನ್ನೇ ವಿದ್ಯಾರ್ಥಿನಿಯರು ಮರು ಪ್ರಶ್ನಿಸಿದ ಘಟನೆ ನಡೆದಿದೆ.
ಮಾಡೋ ಕೆಲಸಗಳು ಆಗ್ತಾ ಇದೆ. ಮತ್ತೆ ಇಲ್ಲಿ ನಾವು ಯಾಕೆ ಇದು ಮಾಡಿದ್ದು, ಅಲ್ಲಿ ಡಯಾಲಿಸಿಸ್ ಇದೆ, ಅಲ್ಲಿಂದ ಇಲ್ಲಿಗೆ 32 ಜನರಿಗೆ ಡಯಾಲಿಸಿಸ್ ಇಲ್ಲ, ಅವರು ಸಾಯುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದಕ್ಕೆ ಕಾಡಿ ಬೇಡಿ ಇದನ್ನು ನಾವು ಮಾಡಿಲ್ಲ. ಇದೇ ಟೈಮಲ್ಲಿ ಯಾವ ಕೆಲಸವನ್ನು ಮಾಡಲ್ಲ. ಬೆಳಿಗ್ಗೆ ನೀವು ಬರುವ ಮೊದಲು ಕ್ಲಾಸನ್ನು ಕ್ಲೀನ್ ಮಾಡಿ ಕೊಡ್ತಾರೆ.
ನೀವು ಇಲ್ಲಿ ಬಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಎಂದ್ರು. ಇದರಿಂದ ಗರಮಾದ ಪ್ರಾಂಶುಪಾಲರು, ನೀವು ನೋಡಿ ಮಾತನಾಡಬೇಕು, ಸುಮ್ಮನೆ ಹೇಳುವುದು ಬೇಡ, ಕಾಮಗಾರಿ ಆಗುವಾಗ ಧೂಳು ಬರುವುದು ಕಾಮನ್ ಸೆನ್ಸ್ ಎಂದು ಖಡಕ್ಕಾಗಿ ಉತ್ತರಿಸಿದ್ದಾರೆ.
ತೊಂದರೆಗಳಾದ್ರೆ ನನಗೆ ಇನ್ಫಾರ್ಮ್ ಮಾಡಬೇಕು ಫಸ್ಟ್. ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು ಟೈಮ್ ವೇಸ್ಟ್ ಮಾಡುದಿಲ್ಲ ಸರ್.
ಅಲ್ಲಲ್ಲ, ನನಗೆ ಹೇಳ್ರೆ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಮಾತಾಡಬೇಡಿ.
ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ.
ನೀವು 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 ಅಲ್ಲ, ನೀವು
ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ, ಇವರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಹೇಳುದಲ್ಲ, ನೀವು ನೋಡಿ ಮಾತಾಡಿ ಸರಿ.
ಅಲ್ಲ, ನೀವು ಹೇಳ್ಬೇಕಲ್ಲ. ನೀವು ಯಾಕೆ ಹೇಳಿಲ್ಲ ಇಷ್ಟೊಳಗೆ? ಏನ್ ನೋಡಿ ಹೇಳ್ಬೇಕು ನಿಮ್ಗೆ?
ಅಲ್ಲ, ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ ಅಂತ ಹೇಳಿ ಅದು ಕಾಮನ್ ಸೆನ್ಸ್.
ಏನ್ ನೋಡಿ ಹೇಳ್ಬೇಕು? ನೀವು ಹೇಳ್ಬೇಕಾ ಬೇಡವಾ? ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ, ಅದು common sense. ಗೊತ್ತುಂಟು ಎಲ್ಲರಿಗೂ.
ಕರೆಕ್ಟ್, ಕಾಮನ್ ಸೆನ್ಸ್ ಅಂದ್ರೆ ಜೀವ ಬದುಕಲಿಕ್ಕೆ ಇರೋದು.
ಎಲ್ಲರಿಗೂ ಗೊತ್ತಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಮತ್ತೆ ಎಲ್ಲರಿಗೂ ಗೊತ್ತಿದೆ.
ನಿಮಗೇನು ಆಟ ಆಡ್ಲಿಕ್ಕೆ ಇಲ್ಲಿ ಮಾಡುದಲ್ಲ.
ನಾನೇನು ಆಟ ಆಡ್ಲಿಲ್ಲ ಇಲ್ಲಿ, ನಾನೇನು ಆಟ ಆಡ್ಲಿಲ್ಲ.
ಮತ್ತೆ ನೀವು ಆಟ ಆಡದೆ ನೀವು ಮತ್ತೆ ನೀವು ಹೇಳ್ಬೇಕಲ್ಲ, ನೀವು ನನಗೆ ನೀವು ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ?
ನಾನು.
ಇನ್ನು ಶಾಸಕ ಅಶೋಕ್ ಕುಮಾರ್ ರೈ ಆಗಮನಕ್ಕೆ ಮೊದಲು ಬಂದಿದ್ದ ಮಾಜಿ ಶಾಸಕ ಸಂಜೀವ ಮಠಂದೂರು, ವಿದ್ಯಾರ್ಥಿನಿಯರು ಬೀದಿಯಲ್ಲಿ ಕುಳಿತುಕೊಳ್ಳಬೇಕಾದ ಸ್ಥಿತಿ ಪುತ್ತೂರಿನಲ್ಲಿ ಸೃಷ್ಟಿಯಾದದ್ದು ಇದೇ ಪ್ರಥಮ. 5 ಕೋಟಿ ರೂಪಾಯಿ ದುಡ್ಡು ಬಂದು 5ನೇ ವರ್ಷ ಸಮೀಪಿಸಿದ್ರೂ ಕಟ್ಟಡ ಇನ್ನೂ ಆಗಿಲ್ಲ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಈ ಪರಿಸ್ಥಿತಿ ಬಂದಿದೆ. ಶಾಸಕರು ಈ ಬಗ್ಗೆ ಏಕೆ ಗಮನ ಹರಿಸಿಲ್ಲ ಎಂದಿದ್ದರಲ್ಲದೆ ವಿದ್ಯಾರ್ಥಿನಿಯರ ಹೋರಾಟಕ್ಕೂ ನಾವು ಪೂರ್ಣ ಬೆಂಬಲ ನೀಡುತ್ತೇವೆ ಎಂದು ಹೇಳಿದ್ದಾರೆ.
ಸರಿಯಾದಂಥ ಕೊಠಡಿಗಳಿಲ್ಲ, ಇರುವಂಥ ಕೊಠಡಿಗಳಲ್ಲಿ ಧೂಳು ತುಂಬಿದೆ, ಅಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ ಅಂತೇಳಿ ಇವತ್ತು ಸಾರ್ವಜನಿಕ ರಸ್ತೆಯಲ್ಲಿ ಕೂತು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಕಂಡುಕೊಂಡ ಹಾಗೆ ಬಹುಶಃ ಪ್ರಥಮ ಬಾರಿಗೆ ಒಂದು ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು.